ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 85. ಅಂಜಲಿ ಮತ್ತು ಸಿದ್ಧಾರ್ಥ್ ತಿಂಡಿ ತಿನ್ನಲು ಕೆಳಗೆ ಬರುತ್ತಾರೆ. ಅದೇ ಸಮಯಕ್ಕೆ ರತ್ನಿ, ಮೋಹನ್ರವರು ಮತ್ತು ಗಿರಿಜರವರು ಕೂಡ ಡೈನಿಂಗ್ ಟೇಬಲ್ ಬಳಿ ಬರುತ್ತಾರೆ. ಎಂದಿನಂತೆ ಅಂಜಲಿ ತಾನೇ ಎಲ್ಲರಿಗೂ ತಿಂಡಿ ಬಡಿಸುತ್ತಾಳೆ. ನಂತರ ತಾನು ಕೂಡ ತಿಂಡಿ ತಿನ್ನಲು ಕೂರುತ್ತಾಳೆ. ರತ್ನಿಗೆ ಅವಳಿಗೆ ಎಂದು ಮಾಡಿದ್ದ ಡಯಟಿಂಗ್ ಫುಡ್ ನೋಡೇ ಅವಳಿಗೆ ಇಷ್ಟವಾಗದೆ ಮಖವನ್ನು ಸಿಂಡರಿಸಿಕೊಂಡೇ ಎರಡು ತುತ್ತು ತಿಂದು, ಅಯ್ಯೋ ಇದು ಚೆನ್ನಾಗಿಲ್ಲ, ನನಗೆ ಇದನ್ನು ತಿನ್ನಲು ಆಗುತ್ತಿಲ್ಲ, ನನಗೆ ಇದು ಬೇಡ ಎನ್ನುತ್ತಾಳೆ. ಆಗ ಸಿದ್ಧಾರ್ಥ್, ರತ್ನಿ ಪುಟ್ಟ, ನಿನ್ನ ಮುಂದೆ ಇರುವ ತಿಂಡಿ ಹೆಲ್ತಿ ಫುಡ್, ನೀನು ಅದನ್ನೇ ತಿನ್ನಬೇಕು. ನಾನು ನಿನ್ನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗುವುದಿಲ್ಲ ರತ್ನಿ ಪುಟ್ಟ ಎಂದು ಗಂಭೀರವಾಗಿಯೇ ಹೇಳುತ್ತಾನೆ ಸಿದ್ಧಾರ್ಥ್. ಅಣ್ಣನ ಗಂಭೀರವಾದ ಮಾತಿಗೆ ರತ್ನಿ ಏನು ಹೇಳದೆ ತಿನ್ನಲು ಶುರು ಮಾಡುತ್ತಾಳೆ. ತನ್ನ ಅಣ್ಣನ ಮಾತೆ ಅವಳಿಗೆ ವೇದವಾಕ್ಯ. ತನ್ನ ಅಣ್ಣನನ್ನು ಬಿಟ್ಟು ಬೇರೆ ಯಾರಾದರೂ ಈ ಮಾತು ಹೇಳಿದ್ದರೆ ಕೇಳುವ ಹುಡುಗಿಯಲ್ಲ ಅವಳು. ಅವರ ಜೊತೆ ವಾದ ಮಾಡಿ ತನಗೆ ಬೇಕಾಗಿದ್ದನ್ನು ದಕ್ಕಿಸಿಕೊಳ್ಳುವ ಜಗಳಗಂಟಿ ಅವಳು. ಇನ್ನು ಇಷ್ಟು ದಿನ ಅಂಜಲಿಯ ಕೈ ಅಡುಗೆಯ ರುಚಿಯನ್ನು ನೋಡಿದ ಎಲ್ಲರಿಗೂ ಕೆಲಸದವರು ಮಾಡಿದ್ದ ಊಟ ಅಷ್ಟಾಗಿ ಹಿಡಿಸದಿದ್ದರೂ ಏನೂ ಹೇಳದೆ ಸುಮ್ಮನೆ ತಿನ್ನುತ್ತಿದ್ದರು. ಅವರ ಮುಖಭಾವದಲ್ಲಿಯೇ ಅವರಿಗೆ ಊಟ ಇಷ್ಟವಾಗಿಲ್ಲ ಎಂದುಕೊಂಡಳು ಅಂಜಲಿ. ಮೋಹನ್ರವರಂತೂ ತಮ್ಮ ಸೊಸೆಯ ಕೈರುಚಿಯನ್ನು ಇನ್ನು ಮುಂದೆ ಮಿಸ್ ಮಾಡಿಕೊಳ್ಳಬೇಕಲ್ಲ ಎಂಬ ಬೇಜಾರಿನಿಂದ, ಮಗಳೇ, ಯಾಕೋ ನನಗೆ ನಿನ್ನ ಕೈರುಚಿ ಬಿಟ್ಟು ಬೇರೆ ಹಿಡಿಸುತ್ತಿಲ್ಲ. ನಾಳೆಯಿಂದ ನೀನು ಹೇಗೆ ಅಡುಗೆ ಮಾಡುತ್ತಿದ್ದೆ ಎನ್ನುವುದನ್ನು ಅಡುಗೆ ಕೆಲಸದವರಿಗೆ ಹೇಳಿ ಮಾಡಿಸು ಮಗಳೇ. ನೀನೇನು ಕೆಲಸ ಮಾಡಬೇಡ. ಯಾವುದಕ್ಕೆ ಎಷ್ಟೆಷ್ಟು ಏನು ಹಾಕಬೇಕು ಎಂದು ಹೇಳಿಕೊಟ್ಟು ನೀನು ಮೊದಲು ಮಾಡುತ್ತಿದ್ದ ಅಡುಗೆಯ ರೀತಿಯಲ್ಲಿ ಮಾಡಿಸು ಮಗಳೇ ಎನ್ನುತ್ತಾರೆ ಮೋಹನ್ರವರು. ಮೋಹನ್ರವರ ಮಾತಿಗೆ ಸಿದ್ಧಾರ್ಥ್ ಮತ್ತು ಗಿರಿಜರವರು ಕೂಡ ತಲೆದೂಗಿದರು. ಅವರಿಗೂ ಕೂಡ ಅಂಜಲಿಯ ಕೈ ರುಚಿಯನ್ನು ಬಿಡುವುದಕ್ಕೆ ಇಷ್ಟವಿರಲಿಲ್ಲ. ಅವರ ಮಾತಿಗೆ ಅಂಜಲಿ ಆಯ್ತು ಮಾವ ಎಂದು ತಲೆ ಆಡಿಸುತ್ತಾಳೆ. ಅವಳಿಗೂ ಅಡುಗೆ ಮಾಡುವುದು ಇಷ್ಟದ ಕೆಲಸವಾದ್ದರಿಂದ ಖುಷಿಯಿಂದಲೇ ಒಪ್ಪಿಕೊಂಡಳು. ಸಿದ್ಧಾರ್ಥ್ ಊಟವಾದ ನಂತರ ಆಫೀಸ್ಗೆ ಹೊರಡುತ್ತಾನೆ. ಹೊರಡುವ ಮುಂಚೆ ತನ್ನ ತಂಗಿಯ ಹಣೆಗೆ ಮುತ್ತು ನೀಡಿ, ರತ್ನಿ ಪುಟ್ಟ, ಬೇಜಾರಾಗಬೇಡ, ಎಲ್ಲ ನಿನ್ನ ಒಳ್ಳೆಯದಕ್ಕೆ. ಸಂಜೆ ಬರುವಾಗ ನಿನಗೆ ಹೆಲ್ದಿಯಾಗಿರುವಂತಹ ಸ್ನ್ಯಾಕ್ಸ್ ತರುತ್ತೇನೆ ಎಂದು ಹೇಳಿ ತನ್ನ ಮಡದಿಗೂ ಕೂಡ ಹೋಗುವುದಾಗಿ ಕಣ್ಣಿನಲ್ಲಿ ತಿಳಿಸಿ ಹೋಗುತ್ತಾನೆ.
ಹೀಗೆ 2 ದಿನ ಕಳೆಯುತ್ತದೆ. ಅಂದು ಅಂಜಲಿ ಮೊದಲೇ ಯೋಚಿಸಿದಂತೆ ಸಿದ್ಧಾರ್ಥ್ ಹುಟ್ಟಿದ ದಿನ ಅವನಿಗೆ ಸರ್ಪ್ರೈಸ್ ರೀತಿಯಲ್ಲಿ ತಾನು ಗರ್ಭಿಣಿ ಎಂದು ತಿಳಿಸುವುದಾಗಿ ಯೋಚಿಸಿದ್ದರಿಂದ ಅದನ್ನು ಕಾರ್ಯರೂಪಕ್ಕೆ ತರಲು ಸಿದ್ಧಾರ್ಥ್ನ ತೋಟದ ಮನೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಸಿದ್ಧಾರ್ಥ್ಗೆ ತೋಟದ ಮನೆ ಎಂದರೆ ಅಚ್ಚುಮೆಚ್ಚು. ಅಲ್ಲಿ ಅವರಿಗೆ ಸರ್ಪ್ರೈಸ್ ನೀಡಿದರೆ ತುಂಬ ಖುಷಿ ಪಡುತ್ತಾರೆ ಎಂದುಕೊಂಡು ತನ್ನ ಮಾವ ಮತ್ತು ಗಿರಿಜರವರು ಹಾಗೆ ರತ್ನಿಗೆ ತೋಟದ ಮನೆಯಲ್ಲಿ ಅವರ ಬರ್ತಡೆಯನ್ನು ಸರ್ಪ್ರೈಸ್ ಆಗಿ ಆಚರಿಸುತ್ತೇನೆ ಎಂದು ಅವರ ಪರ್ಮಿಷನ್ ತೆಗೆದುಕೊಂಡು ಅಲ್ಲಿಗೆ ಹೊರಡುತ್ತಾಳೆ. ಹೋಗುವ ದಾರಿಯಲ್ಲಿ ಸರ್ಪ್ರೈಸ್ ನೀಡಲು ಏನೇನು ಬೇಕು ಎಲ್ಲವನ್ನೂ ಶಾಪಿಂಗ್ ಮಾಲ್ ಒಂದರಲ್ಲಿ ತೆಗೆದುಕೊಂಡೇ ಹೋಗುತ್ತಾಳೆ ಅಂಜಲಿ. ತೋಟದ ಮನೆಗೆ ಹೋದ ಅಂಜಲಿ ತಾನು ಬಂದಿದ್ದ ಕಾರನ್ನು ವಾಪಸ್ ಕಳುಹಿಸುತ್ತಾಳೆ. ತೋಟದ ಮನೆಯಲ್ಲಿ ಮನೆ ಕೆಲಸ ಮಾಡುವವರು, ಗಾರ್ಡನ್ ಕೆಲಸ ಮಾಡುವವರು ಮತ್ತು ವಾಚ್ಮೆನ್ ಮೂರೇ ಜನ ಇದ್ದುದು. ವಾಚ್ಮೆನ್ ಒಬ್ಬನನ್ನು ಬಿಟ್ಟು ಮನೆ ಕೆಲಸದವರನ್ನು ಮತ್ತು ಗಾರ್ಡನ್ ಕೆಲಸದವರನ್ನು ಮನೆಗೆ ಕಳುಹಿಸುತ್ತಾಳೆ ಅಂಜಲಿ. ಸಂಜೆ ಶುರು ಮಾಡಿದ ಅಂಜಲಿ 8ಕ್ಕೆ ಡೆಕೋರೇಷನ್ ಮುಗಿಸುತ್ತಾಳೆ. ತಾನು ಸರ್ಪ್ರೈಸ್ ಅನ್ನು ಹೇಗೆ ನೀಡಬೇಕು ಎಂದುಕೊಂಡಿದ್ದಾಳೋ ಆ ರೀತಿಯಲ್ಲಿ ತಯಾರು ಮಾಡುತ್ತಾಳೆ. ನಂತರ ತನ್ನ ಗಂಡ ಇಂದು ಆಫೀಸಿನಿಂದ ಬರುವುದು ತಡವಾಗುತ್ತದೆ ಎಂದು ಮೊದಲೇ ತಿಳಿದಿದ್ದರಿಂದ ಅವನಿಗೆ ಫೋನ್ ಮಾಡುತ್ತಾಳೆ. ಅಂಜಲಿಯ ಕಾಲ್ ರಿಸೀವ್ ಮಾಡಿದ ಸಿದ್ಧಾರ್ಥ್, ಸಾರಿ ಸಾರಿ ಮುದ್ದಮ್ಮ, ಇವತ್ತು ತುಂಬ ಲೇಟ್ ಆಗೋಯ್ತು, ಇನ್ನು 1 ಅವರ್ನಲ್ಲಿ ಮನೆಯಲ್ಲಿ ಇರುತ್ತೇನೆ ಎನ್ನುತ್ತಾನೆ. ಆಗ ಅಂಜಲಿ, ನೀವು ಮನೆಗೆ ಹೋಗುವುದೇನೂ ಬೇಡ, ನಾನು ನಿಮ್ಮ ತೋಟದ ಮನೆಯಲ್ಲಿ ಇದ್ದೇನೆ, ನೀವು ಇಲ್ಲಿಗೆ ಬನ್ನಿ ಎನ್ನುತ್ತಾಳೆ. ಸಿದ್ಧಾರ್ಥ್ ಗಾಬರಿಯಲ್ಲಿ, ಅಂಜಲಿ ತಮಾಷೆ ಮಾಡುತ್ತಿದ್ದೀಯಾ, ಒಬ್ಬಳೇ ಅಲ್ಲಿಗೆ ಹೋಗಿದ್ದೀಯಾ, ಎಲ್ಲರೂ ಹೋಗಿದ್ದೀರಾ ಎಂದು ಕೇಳುತ್ತಾನೆ. ಯಾರೂ ಬಂದಿಲ್ಲ, ನಾನೊಬ್ಬಳೇ ಇಲ್ಲಿ ಇರುವುದು, ಈಗ ನೀವು ಬೇಗ ಬನ್ನಿ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾಳೆ ಅಂಜಲಿ. ಸಿದ್ಧಾರ್ಥ್ಗೆ ಗಾಬರಿಯಾಗುತ್ತದೆ. ತಾನಿರುವ ಜಾಗದಿಂದ ತೋಟದ ಮನೆ ದೂರನೇ ಇರುವುದರಿಂದ ಅಲ್ಲಿಗೆ ಹೋಗುವುದಕ್ಕೆ ಮಿನಿಮಮ್ 3 ಅವರ್ಸ್ ಬೇಕಾಗಿತ್ತು. ಒಬ್ಬಳೇ ಅಲ್ಲಿ ಹೇಗಿರುತ್ತಾಳೆ, ಇಡಿಯಟ್, ಈಗೀಗ ಕೊಬ್ಬು ಜಾಸ್ತಿಯಾಗಿದೆ ಇವಳಿಗೆ ಎಂದುಕೊಂಡೇ ತನ್ನ ತೋಟದ ಮನೆಯ ಕಡೆಗೆ ಗಾಡಿ ತಿರುಗಿಸುತ್ತಾನೆ. ಮಧ್ಯದಲ್ಲಿ ಫೋನ್ ಮಾಡಿದರೂ ಅಂಜಲಿ ಅವನ ಕಾಲ್ ರಿಸೀವ್ ಮಾಡುವುದಿಲ್ಲ. ಆದ್ದರಿಂದ ಅವನಿಗೆ ಆತಂಕ ಹೆಚ್ಚೇ ಆಗುತ್ತದೆ. ನನ್ನ ಹೊಟ್ಟೆ ಉರಿಸುವುದಕ್ಕೆ ಇವಳು ಹೀಗೆ ಆಡುತ್ತಾಳೆ ಎಂದುಕೊಂಡು ತನ್ನ ಗಾಡಿಯ ವೇಗವನ್ನು ಹೆಚ್ಚಿಸುತ್ತಾನೆ ಸಿದ್ಧಾರ್ಥ್. ಈಗ ಅಲ್ಲಿಗೆ ಹೋಗುವ ಅವಶ್ಯಕತೆಯಾದರೂ ಏನು ಇತ್ತು? ಹೋಗಲೇಬೇಕು ಅಂದಿದ್ದರೆ ನಾನೇ ಕರೆದುಕೊಂಡು ಹೋಗುತ್ತಿದ್ದೆ. ಈಗ ಕತ್ತಲೆಗೆ ಹೆದರಿದರೆ ಏನು ಮಾಡುವುದು ಎನ್ನುವುದೇ ಅವನ ಚಿಂತೆ. ಸಂಜೆಯ ಸಮಯ, ಕೆಲಸದವರು ಮನೆಗೆ ಹೋಗುತ್ತಾರೆ ಎಂದು ತಿಳಿದಿತ್ತು ಅವನಿಗೆ.
ಇತ್ತ ಅಂಜಲಿ ಎಲ್ಲ ತಯಾರಿಯನ್ನು ಮಾಡಿ ಮುಗಿಸಿ ಅವನು ಬರುವ ಸಮಯಕ್ಕೆ ತಾನು ಕೂಡ ಅಂದವಾಗಿ ತಯಾರಾಗಿ ಟೆರೆಸ್ ಮೇಲೆ ಹೋಗಿ ನಿಲ್ಲುತ್ತಾಳೆ. ಅಂಜಲಿ ಬಹಳ ಖುಷಿಯಾಗಿದ್ದಳು. ಮನದಲ್ಲೆಲ್ಲ ಒಂದು ರೀತಿಯ ಪುಳಕ. ಆಗಾಗ ತನ್ನ ಹೊಟ್ಟೆಯನ್ನು ಸವರಿಕೊಂಡು ನಗುತ್ತಿದ್ದಳು. ಕಂದ, ನಿನ್ನ ಅಪ್ಪನಿಗೆ ನಾನು ಕೊಡುತ್ತಿರುವ ಸರ್ಪ್ರೈಸ್ ಇಂದ ಖುಷಿಯಾಗುತ್ತದೆ ಅಲ್ಲವಾ? ಅವರ ಖುಷಿಯನ್ನು ನಾನು ನೋಡಬೇಕು ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಇದ್ದಳು ಅಂಜಲಿ. ಅವಳ ಖುಷಿಗೆ ಪರವೇ ಇರಲಿಲ್ಲ. ಈ ವಿಷಯವನ್ನು ತನ್ನ ಗಂಡನಿಗೆ ಹೇಗೆ ಹೇಳುವುದು ಎಂದು ಚಡಪಡಿಸಿದ್ದ ಹುಡುಗಿಗೆ ಈಗ ಮನದಲ್ಲಿ ಯಾವುದೇ ರೀತಿಯ ಚಡಪಡಿಕೆ ಇರಲಿಲ್ಲ. ಈಗ ಅವಳಿಗೆ ಒಂದೊಂದು ಸೆಕೆಂಡ್ ಕಳೆಯುವುದು ಕಷ್ಟವಾಗುತ್ತಿತ್ತು. ತನ್ನ ಇನಿಯನ ಬರುವಿಕೆಗಾಗಿಯೇ ಕಾತುರದಿಂದ ಕಾಯುತ್ತಾ ನಿಂತುಬಿಟ್ಟಿದ್ದಳು. ಅಷ್ಟರಲ್ಲಿ ಸಿದ್ಧಾರ್ಥಿನ ಕಾರಿನ ಸದ್ದು ಕೇಳಿಸಿತು. ಟೆರೆಸ್ ಮೇಲಿನಿಂದಲೇ ಇಣುಕಿ ನೋಡಿದವಳ ಹೃದಯ ಈಗ ಜೋರಾಗಿ ಹೊಡೆದುಕೊಳ್ಳಲು ಆರಂಭಿಸಿತು. ಅವನನ್ನು ನೋಡುತ್ತಿದ್ದಂತೆ ಇಷ್ಟರವರೆಗೆ ಇಲ್ಲದ ಭಯ ಈಗ ಅವಳಿಗೆ ಕಾಡತೊಡಗಿತು. ಏಕೆಂದರೆ ಅಪ್ಪಿತಪ್ಪಿ ಅವರಿಗೆ ಈಗಲೇ ಮಗು ಆಗುವುದು ಇಷ್ಟವಿಲ್ಲ ಎಂದುಕೊಂಡು. ಮತ್ತೆ ತನ್ನನ್ನು ತಾನೇ ಸಮಾಧಾನಿಸಿಕೊಂಡಳು. ಹಾಗೇನೂ ಆಗುವುದಿಲ್ಲ ಎಂದುಕೊಂಡು ಕಾರಿನಿಂದ ಇಳಿದು ಗತ್ತಿನಿಂದ ನಡೆದು ಬರುತ್ತಿರುವ ತನ್ನ ಇನಿಯನನ್ನೇ ನೋಡುತ್ತಾ ನಿಲ್ಲುತ್ತಾಳೆ. ಇತ್ತ ಸಿದ್ಧಾರ್ಥ್ ಅವಸರದಲ್ಲಿಯೇ ಮನೆ ಒಳಗೆ ಬಂದವನು ಲಿವಿಂಗ್ ರೂಮಿನ ಸುತ್ತಮುತ್ತ ಕಣ್ಣಾಡಿಸಿದ ತನ್ನ ಹೆಂಡತಿಗಾಗಿ. ಅವಳು ಅಲ್ಲಿ ಎಲ್ಲೂ ಕಾಣಿಸದಿದ್ದಾಗ ಸೀದಾ ತಮ್ಮ ರೂಮಿನ ಕಡೆಗೆ ಹೋಗುತ್ತಾನೆ. ಅಲ್ಲಿಯೂ ಕೂಡ ತನ್ನ ಮುದ್ದು ಹೆಂಡತಿ ಕಾಣಿಸದಿದ್ದಾಗ ಆತಂಕದಿಂದಲೇ ತನ್ನ ತಾಯಿಯ ಫೋಟೋ ಇರುವ ರೂಮಿನ ಕಡೆಗೆ ಹೆಜ್ಜೆ ಹಾಕುತ್ತಾನೆ ಸಿದ್ಧಾರ್ಥ್. ರೂಮಿನ ಒಳಗೆ ಬಂದವನನ್ನು ಸ್ವಾಗತಿಸಿತು ಕತ್ತಲು. ಆ ಕತ್ತಲನ್ನು ನೋಡಿ ಹುಡುಗನ ಮನ ಅದ್ಯಾಕೋ ಕೇಡನ್ನು ಶಂಕಿಸಿತು. ಭಯದಲ್ಲಿ ಅವನ ಹೃದಯ ಬಡಿತ ಹೆಚ್ಚಿತು. ಅಂಜಲಿ ಎಂದು ಒಮ್ಮೆ ಅವಳನ್ನು ಕರೆದ. ಅವಳು ಅವನ ಧ್ವನಿ ಕೇಳಿದರೂ ಸಹ ಮಾತನಾಡಲಿಲ್ಲ. ಅಂಜಲಿ ಅವನ ಪ್ರತಿಕ್ರಿಯೆಯನ್ನು ನೋಡಲು ಅವನಿಗೆ ಕಾಣದ ರೀತಿ ಮರೆಯಲ್ಲಿಯೇ ಚಡಪಡಿಸುತ್ತಾ ನಿಂತಿದ್ದಳು. ಸಿದ್ಧಾರ್ಥ್ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಸ್ವಿಚ್ ಹುಡುಕಿ ರೂಮಿಗೆ ಬೆಳಕು ತರಿಸಿದ. ಆ ರೂಮಿನಲ್ಲಿ ಇದ್ದ ತನ್ನ ತಾಯಿಯ ಫೋಟೋ ಮುಂದೆ ಹೂವಿನ ಅಲಂಕಾರವು ಕಂಗೊಳಿಸುತ್ತಿತ್ತು. ಅದರ ಮುಂದೆ ಗಿಫ್ಟ್ ಬಾಕ್ಸ್ ಕೂಡ ಇರಿಸಿದ್ದಳು ಅಂಜಲಿ. ಆದರೆ ಸಿದ್ಧಾರ್ಥ್ಗೆ ಅದರ ಕಡೆ ಈಗ ಗಮನ ಇರಲಿಲ್ಲ. ಅವನಿಗೆ ಮೊದಲು ತನ್ನ ಹೆಂಡತಿಯನ್ನು ನೋಡುವ ಕಾತುರ. ಅಂಜಲಿ, ಎಲ್ಲಿದ್ದೀಯಾ? Don't play with me ಎಂದು ಸ್ವಲ್ಪ ಜೋರಾಗಿ ಕೂಗಿದನು. ಆಗಲೂ ಕೂಡ ತನ್ನ ಹೆಂಡತಿಯ ಶಬ್ದ ಬಾರದಿದ್ದಾಗ ರೂಮಿನಿಂದ ಹೊರಗೆ ಹೋಗಲು ಬರುತ್ತಿದ್ದಂತೆಯೇ ಏನೋ ನೆನಪಾಗಿ ಮತ್ತೆ ಹಿಂದೆ ತಿರುಗಿ ತನ್ನ ತಾಯಿಯ ಫೋಟೋವನ್ನು ಮತ್ತು ಅದರ ಅಲಂಕಾರ ಹಾಗೆ ಅದರ ಮುಂದೆ ಇರಿಸಿದ್ದ ಗಿಫ್ಟ್ ಬಾಕ್ಸನ್ನು ನೋಡುತ್ತಾನೆ.
ಸಿದ್ಧಾರ್ಥನ ತಾಯಿಯ ಫೋಟೋ ಮುಂದೆ ಹೋಗಿ ಅದರ ಮುಂದೆ ಇದ್ದ ಗಿಫ್ಟ್ ಬಾಕ್ಸನ್ನು ನೋಡುತ್ತಾ ಇದೇನಿದು ಎಂದುಕೊಂಡು ಅದನ್ನು ತನ್ನ ಕೈಗೆ ತೆಗೆದುಕೊಂಡು ಅಲ್ಲೇ ಇದ್ದ ಹಾಸಿಗೆಯ ಮೇಲೆ ಕುಳಿತುಕೊಳ್ಳುತ್ತಾನೆ. ಗಿಫ್ಟ್ ಬಾಕ್ಸ್ ಮೇಲೆ ನನ್ನ ಮುದ್ದು ಗಂಡನಿಗೆ ಎಂದು ಅಂಜಲಿಯ ಮುದ್ದಾದ ಬರಹ ಕಂಡಿತು. ಅದನ್ನು ನೋಡಿ ಅಂಜಲಿ ತನಗೆ ಏನೋ ಸರ್ಪ್ರೈಸ್ ಕೊಡುತ್ತಿರಬಹುದು ಎಂದುಕೊಂಡು ತನ್ನ ಮುಖದಲ್ಲಿ ನಗು ಮೂಡಿಸಿಕೊಂಡ. ಇಷ್ಟು ಹೊತ್ತು ಭಯಪಟ್ಟುಕೊಂಡಿದ್ದವನು ಈಗ ಸ್ವಲ್ಪ ನಿರಾಳನಾದನು. ಮತ್ತೆ ಗಿಫ್ಟ್ ಬಾಕ್ಸ್ ಮೇಲೆ ಕಣ್ಣಾಡಿಸುತ್ತಾನೆ. ಈ ಪುಟ್ಟ ಬಾಕ್ಸಿನಲ್ಲಿ ನಿಮಗಾಗಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ಅದನ್ನು ನೋಡಿ ನಿಮಗೆ ಆಗುವ ಖುಷಿಯನ್ನು ನೋಡುವ ಕಾತುರವಿದೆ ನನಗೆ ಎಂದು ಅಂಜಲಿಯ ಮುದ್ದಾದ ಅಕ್ಷರ ನೋಡಿ ಏನೋ ಸರ್ಪ್ರೈಸ್ ಇರಬಹುದು ಎಂದುಕೊಂಡವನು ಗಿಫ್ಟ್ ಬಾಕ್ಸನ್ನು ನಿಧಾನವಾಗಿ ಓಪನ್ ಮಾಡಲು ಶುರು ಮಾಡುತ್ತಾನೆ ಸಿದ್ಧಾರ್ಥ್. ಗಿಫ್ಟ್ ಬಾಕ್ಸನ್ನು ತೆರೆದಾಗ ಅದರೊಳಗೆ ಮೆತ್ತನೆಯ ಗುಲಾಬಿ ಬಣ್ಣದ ಬಟ್ಟೆ ಕಂಡಿತು. ಆಗ ಸಿದ್ಧಾರ್ಥ್ಗೆ ಏನೋ ಅನುಮಾನ ಕಾಡಲು ಶುರುವಾಯಿತು. ನಿಧಾನವಾಗಿ ಆ ಬಟ್ಟೆಯನ್ನು ಎತ್ತಿಕೊಳ್ಳುತ್ತಿದ್ದಂತೆಯೇ ಅದರ ಕೆಳಗೆ ಇಟ್ಟಿದ್ದ ಗುಲಾಬಿ ಬಣ್ಣದ ಪುಟ್ಟ ಪುಟ್ಟ ಶೂ ಕಾಣಿಸಿತು. ಅದನ್ನು ತೆಗೆದುಕೊಂಡು ನೋಡುತ್ತಿದ್ದಂತೆ ಅಲ್ಲೇ ಇದ್ದ ಇನ್ನೊಂದು ಪುಟ್ಟ ಬಾಕ್ಸ್ ಕಂಡು ಅದನ್ನು ಕೂಡ ಓಪನ್ ಮಾಡುತ್ತಾನೆ. ಸಿದ್ಧಾರ್ಥ್ ತನ್ನ ಹುಬ್ಬು ಕೂಡಿಸಿ ಎಲ್ಲವನ್ನು ನಿಧಾನವಾಗಿ ತೆಗೆದುಕೊಂಡು ನೋಡಲು ಶುರು ಮಾಡಿದವನಿಗೆ ತನ್ನ ಹೃದಯ ಯಾವುದೋ ಸಾಧ್ಯತೆ ನೆನೆದು ತನ್ನ ಬಡಿತವನ್ನು ಹೆಚ್ಚಿಸಿಕೊಳ್ಳುತ್ತಿತ್ತು. ತನ್ನ ನಡುಗುವ ಕೈಯಿಂದಲೇ ಪುಟ್ಟ ಪುಟ್ಟ ಶೂಗಳನ್ನು, ಗೆಜ್ಜೆಗಳನ್ನು ಮತ್ತು ಬಟ್ಟೆಯ ಮೇಲೆ ಕೈ ಆಡಿಸುತ್ತಾನೆ ಸಿದ್ಧಾರ್ಥ್. ಅವನ ಎಲ್ಲ ಹಾವಭಾವವನ್ನು ಮರೆಯಲ್ಲೇ ನಿಂತು ನೋಡಿ ಅಂಜಲಿ ಸಂಭ್ರಮಿಸುತ್ತಿದ್ದಳು. ನಂತರ ಸಿದ್ಧಾರ್ಥ್ಗೆ ಏನೋ ನೆನಪಾಗಿ ಆ ಬಟ್ಟೆಯನ್ನು ನೀಟಾಗಿ ಓಪನ್ ಮಾಡಿ ನೋಡುತ್ತಾನೆ. ಆಗ ಅದರ ಮೇಲೆ ಇದ್ದ ಹಾಯ್ ಡ್ಯಾಡಿ ಎಂಬ ಬರಹವನ್ನು ನೋಡಿ ಅವನ ಕಣ್ಣುಗಳು ಮಂಜಾಗತೊಡಗಿತು. ಅವನ ಕೈ ಇನ್ನೂ ಜಾಸ್ತಿ ನಡುಗಲು ಶುರುವಾಯಿತು. ಅದೇಕೋ ಅವನಿಗೆ ಈ ವಿಷಯವನ್ನು ನಂಬಲಾಗುತ್ತಿಲ್ಲ. ಪುನಃ ಪುನಃ ಅವುಗಳನ್ನೇ ನೋಡುತ್ತಾ ಅದರ ಮೇಲೆ ಕೈ ಆಡಿಸುತ್ತಾ ಬಾಕ್ಸಿನಲ್ಲಿ ಇನ್ನೇನಾದರೂ ಸಿಗುತ್ತದೆಯಾ ಎಂದುಕೊಂಡು ಅದರ ಒಳಗೆ ಮತ್ತೆ ಕೈ ಆಡಿಸುತ್ತಾನೆ. ಅದರಲ್ಲಿ ಕಡ್ಡಿಯಂತಹ ಒಂದು ವಸ್ತು ಸಿಕ್ಕಾಗ ಅದನ್ನು ತೆಗೆದು ನೋಡಿದ. ಅದು ಅಂಜಲಿ ಯೂಸ್ ಮಾಡಿದ ಪ್ರೆಗ್ನೆನ್ಸಿ ಕಿಟ್ ಆಗಿತ್ತು. ಅದರ ಮೇಲೆ ಮೂಡಿದ್ದ ಎರಡು ಗುಲಾಬಿ ಗೆರೆಯನ್ನು ನೋಡುತ್ತಲೇ ಅವನ ಕಣ್ಣುಗಳು ಖುಷಿಯಿಂದ, ದುಃಖದಿಂದ, ಆಶ್ಚರ್ಯದಿಂದ ನೀರು ತುಂಬಿಕೊಂಡು ಹರಿಯಲು ಶುರುವಾಯಿತು. ಅಂದರೆ ನಾನು ತಂದೆಯಾಗ್ತಿದ್ದೀನಿ ಎಂದುಕೊಂಡವನ ಖುಷಿಗೆ ಪರವೇ ಇರಲಿಲ್ಲ. ಓ ಗಾಡ್ ಎಂದು ಖುಷಿಯಲ್ಲಿ ಕೂಗಿಕೊಂಡ ಸಿದ್ಧಾರ್ಥ್. ಈಗ ಅವನಿಗೆ ತನ್ನ ಮಡದಿಯನ್ನು ನೋಡುವ ಮಹದಾಸೆಯನ್ನು ತಡೆಯಲಾಗದೆ ಅವೆಲ್ಲವನ್ನು ಮತ್ತೆ ಗಿಫ್ಟ್ ಬಾಕ್ಸ್ ಒಳಗೆ ಜೋಡಿಸಿಕೊಂಡು ಅಂಜಲಿ ಅಂಜಲಿ ಎಂದು ಕೂಗುತ್ತಾ ರೂಮಿನಿಂದ ಹೊರಗೆ ಬಂದು ಮನೆಯ ಮೂಲೆ ಮೂಲೆಯನ್ನು ಅವಳಿಗಾಗಿ ಹುಡುಕುತ್ತಾನೆ. ಅವಳು ಎಲ್ಲಿಯೂ ಕಾಣದಿದ್ದಾಗ ಪ್ಲೀಸ್ ಕಣೇ, ನನ್ನನ್ನು ಆಟವಾಡಿಸಬೇಡ, ನಾನು ಈಗಲೇ ನಿನ್ನನ್ನು ನೋಡಬೇಕು ಎಂದು ಕೂಗಿಕೊಳ್ಳುತ್ತಾ ಮತ್ತೆ ಹುಡುಕುತ್ತಿರುತ್ತಾನೆ. ಆಗ ಸಿದ್ಧಾರ್ಥ್ಗೆ ಏನೋ ನೆನಪಾಗಿ ಟೆರೆಸ್ ಕಡೆ ಹೆಜ್ಜೆ ಹಾಕುತ್ತಾನೆ. ಅವನಿಗೆ ತನ್ನ ಸಂತೋಷವನ್ನು ಹೇಗೆ ತೋರಿಸಿಕೊಳ್ಳಬೇಕು ಎಂದೇ ತಿಳಿಯುತ್ತಿಲ್ಲ. 2 ದಿನದ ಹಿಂದೆ ತಾನೇ ನಮಗೂ ಕೂಡ ಮುದ್ದಾದ ಮಗು ಹುಟ್ಟುತ್ತದೆ ಎಂದು ಹೇಳಿದವನಿಗೆ ಅದು ಇಷ್ಟು ಬೇಗ ಈಡೇರುತ್ತದೆ ಎಂದುಕೊಂಡಿರಲಿಲ್ಲ. ಈಗ ಸ್ವಲ್ಪ ದಿನದ ಹಿಂದೆ ಅಂಜಲಿ ಆರೋಗ್ಯ ಏರುಪೇರಾಗಲು ಕಾರಣ ತನ್ನ ಪ್ರೀತಿಯ ಕಂದ ಈ ಲೋಕಕ್ಕೆ ಕಾಲಿಡಲು ತಯಾರಾಗುತ್ತಿರುವ ತನ್ನ ಕಂದನಿಗೋಸ್ಕರ ಎಂದು ಈಗವನ ದಡ್ಡ ತಲೆಗೆ ಹೊಳೆದಿತ್ತು. ಎಲ್ಲವನ್ನು ನೆನೆಯುತ್ತಾ ದೊಡ್ಡ ದೊಡ್ಡ ಹೆಜ್ಜೆ ಹಾಕುತ್ತಾ ಟೆರೆಸ್ಗೆ ಓಡುತ್ತಾನೆ ಸಿದ್ಧಾರ್ಥ್. ಈಗ ಅವನಿಗೆ ಎಷ್ಟು ಬೇಗ ತನ್ನ ಮಡದಿಯನ್ನು ನೋಡುತ್ತೇನೋ ಎಂಬ ಕಾತುರದಿಂದ ಅವನ ಮನೆಯ ಟೆರೆಸ್ ಕೂಡ ಬಹು ದೂರ ಅನ್ನಿಸಿತು ಅವನಿಗೆ. ಇನ್ನು ಎಷ್ಟು ದೂರ ಹೋಗಬೇಕು ಎಂದು ಗೊಣಗಿಕೊಳ್ಳುತ್ತಿದ್ದ ಸಿದ್ಧಾರ್ಥ್. ಟೆರೆಸ್ ಮೇಲೆ ಬಂದ ಸಿದ್ಧಾರ್ಥ್ಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಟೆರೆಸ್ ಬಣ್ಣ ಬಣ್ಣದ ಲೈಟುಗಳಿಂದ ಕಂಗೊಳಿಸುತ್ತಿತ್ತು. ಟೆರೆಸ್ ಮಧ್ಯದಲ್ಲಿ ಒಂದು ಪುಟ್ಟ ಟೇಬಲ್ ಇರಿಸಿ ಅದರಲ್ಲಿ ಪುಟ್ಟದಾದ ಕೇಕನ್ನು ಕೂಡ ಇಡಲಾಗಿತ್ತು. ಹಾಗೆ ಲೈಟಿನ ಅಲಂಕಾರದಲ್ಲಿಯೇ ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಮುದ್ದು ಗಂಡನಿಗೆ ಎಂದು ಕನ್ನಡದಲ್ಲಿ ಬರೆದಿರುವುದು ಕಾಣಿಸಿತು ಅವನಿಗೆ. ಈಗ ನೆನಪಾಯಿತು ಅವನಿಗೆ ಇವತ್ತು ನನ್ನ ಬರ್ತ್ಡೇ ಎಂದು. ಸಮಯವನ್ನು ನೋಡಿದ. 12:05 ಎಂದು ತೋರಿಸುತ್ತಿತ್ತು. ಮತ್ತೆ ಸಿದ್ಧಾರ್ಥ್ ತನ್ನ ಮಡದಿಗಾಗಿ ಸುತ್ತ ಕಣ್ಣಾಡಿಸುತ್ತಾನೆ. ಟೆರೆಸಿನ ಒಂದು ಭಾಗದಲ್ಲಿ ನಿಂತು ಅವನನ್ನೇ ನೋಡುತ್ತಿದ್ದಳು ಅಂಜಲಿ. ಸಿದ್ಧಾರ್ಥ್ ಅವಳ ಬಳಿಗೆ ಓಡಿ ಬಂದು ಅವಳೆದುರು ಏದುಸಿರು ಬಿಡುತ್ತಾ ನಿಂತು, ಅಂಜಲಿ ಇದು ನಿಜ ತಾನೇ ಎಂದು ಅತಿ ಸಂತೋಷದ ಮುಖವನ್ನು ಹೊತ್ತು ಗಿಫ್ಟ್ ಬಾಕ್ಸ್ ಅನ್ನು ಅವಳಿಗೆ ತೋರಿಸುತ್ತಾ ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿ ಅವನ ಸಂತೋಷದ ಮುಖವನ್ನು ನೋಡುತ್ತಾ ನಿಂತುಬಿಟ್ಟಿದ್ದಳು. ಸಿದ್ಧಾರ್ಥ್ ಅಂಜಲಿಯ ಉತ್ತರಕ್ಕಾಗಿ ಉಸಿರು ಬಿಗಿ ಹಿಡಿದು ಕಾಯುತ್ತಿದ್ದ. ಏಕೆಂದರೆ ಅವಳು ಏನಾದರೂ ಇದೆಲ್ಲವನ್ನು ತಮಾಷೆಗೆ ಮಾಡುತ್ತಿದ್ದರೆ ಎಂಬ ಭಯ.
ಅವನಿಗೆ ತಾನು ತಂದೆಯಾಗುತ್ತಿದ್ದೇನೆ ಎಂದು ಈಗಾಗಲೇ ಅವನ ಮನ ಕುಣಿಯಲಾರಂಭಿಸಿತ್ತು. ಆದರೆ ಈಗ ಅಂಜಲಿ ನಾನು ಇದೆಲ್ಲವನ್ನು ತಮಾಷೆಗೆ ಮಾಡಿದ್ದು ಎಂದು ಹೇಳಿಬಿಟ್ಟರೆ ಎಂಬ ಆತಂಕದಲ್ಲಿ ಅವಳ ಉತ್ತರಕ್ಕಾಗಿ ಕಾಯುತ್ತಿದ್ದ ಅವನು. ಅವಳು ಇದೆಲ್ಲ ತಮಾಷೆಗೆ ಎನ್ನುವ ಮಾತನ್ನು ಅವನಿಂದ ತಡೆದುಕೊಳ್ಳಲು ಸಾಧ್ಯವಿಲ್ಲ. ಅವನ ಆತಂಕವನ್ನು ಗಮನಿಸಿದ ಅಂಜಲಿ ಅವನನ್ನು ಗಟ್ಟಿಯಾಗಿ ಅಪ್ಪಿ, ಇದು ತಮಾಷೆಯಲ್ಲ, ಹೌದು ನಾನು ನಿಜವಾಗಲೂ ಪ್ರೆಗ್ನೆಂಟ್ ಎಂದು ಹೇಳುತ್ತಾಳೆ. ಸಿದ್ಧಾರ್ಥ್ ಅವಳನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿ ಹಿಡಿದು ಓ ಮೈ ಗಾಡ್ ಎಂದು ಖುಷಿಯಲ್ಲಿ ಕಿರುಚಿಕೊಳ್ಳುತ್ತಾನೆ. ಅವನ ದೇಹ ಕಂಪಿಸುತ್ತಿತ್ತು, ಅದು ಅವಳಿಗೆ ಅರಿವಾಗುತ್ತಿತ್ತು. ತಡ ಮಾಡದೆ ತಾನೂ ಕೂಡ ಅಷ್ಟೇ ಗಟ್ಟಿಯಾಗಿ ಅವನನ್ನು ಅಪ್ಪುತ್ತಾಳೆ ಅಂಜಲಿ. 5 ನಿಮಿಷ ಇಬ್ಬರು ಹಾಗೇ ನಿಂತಿದ್ದರು. ಆ ಕ್ಷಣ ಅವರಿಗೆ ಮೌನ ತುಂಬ ಇಷ್ಟವಾಗಿತ್ತು. ಅವನ ಕಣ್ಣುಗಳು ತುಂಬಿ ಅವಳ ಬೆನ್ನಿನ ಮೇಲೆ ಒಂದೆರಡು ಹನಿಗಳು ಜಾರಿದಾಗ ಎಚ್ಚೆತ್ತ ಅಂಜಲಿ ಅವನಿಂದ ಬಿಡಿಸಿಕೊಂಡು ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಯಾಕೆ ಅಳುವುದು, ಅಳಬಾರದು ಎಂದು ತನ್ನ ಕಣ್ಣಿನಲ್ಲಿಯೇ ಅವನಿಗೆ ತಿಳಿಸಿ ಕೆನ್ನೆಯ ಮೇಲೆ ಹರಿದಿದ್ದ ಕಣ್ಣೀರನ್ನು ತನ್ನ ಸೆರಗಿನಲ್ಲಿಯೇ ಒರೆಸುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅವಳ ಎರಡೂ ಕೈಯನ್ನು ಹಿಡಿದುಕೊಂಡು ಅದಕ್ಕೆ ಮುತ್ತು ನೀಡಿ ತನ್ನ ಕಣ್ಣಿಗೆ ಒತ್ತಿಕೊಂಡು, thank you so much Muddamma, this is the best gift in my entire life ಕಣೋ ಎಂದು ಹೇಳಿ ಅವಳ ಮೊಗವನ್ನೆಲ್ಲ ಮುದ್ದಾಡಿಬಿಟ್ಟ ಸಿದ್ಧಾರ್ಥ್. ಅಂಜಲಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಇಷ್ಟು ದಿನ ಮನಸ್ಸಿನಲ್ಲಿಯೇ ಬಚ್ಚಿಟ್ಟುಕೊಂಡು ಚಡಪಡಿಸುತ್ತಿದ್ದ ವಿಷಯವನ್ನು ಕೇಳಿ ತನ್ನ ಗಂಡ ಇಷ್ಟು ಖುಷಿಪಡುತ್ತಾನೆ ಎಂದು ತಿಳಿದಿರಲಿಲ್ಲ ಅವಳಿಗೆ. ಅವಳು ಇದನ್ನೇ ತಾನೇ ಕೇಳಲು ಬಯಸಿದ್ದು. ಸಿದ್ಧಾರ್ಥ್ ತನ್ನ ಮುತ್ತಿನ ಮಳೆಯನ್ನು ನಿಲ್ಲಿಸಿ ಅವಳ ಕೆನ್ನೆಯನ್ನು ಬೊಗಸೆಯಲ್ಲಿ ಹಿಡಿದು, ಸಾರಿ ಮುದ್ದಮ್ಮ, ನಿನ್ನ ಆರೋಗ್ಯದಲ್ಲಾದ ಬದಲಾವಣೆಗೆ ಇದೇ ಕಾರಣ ತಾನೇ ಎಂದು ಅವಳ ಹೊಟ್ಟೆಯ ಮೇಲೆ ಕೈ ಇಟ್ಟು ಆ ಜಾಗವನ್ನು ಮಮತೆಯಿಂದ ಸ್ಪರ್ಶಿಸುತ್ತಾ ಕೇಳಿದವನ ಪ್ರಶ್ನೆಗೆ ಏನೆಂದು ಉತ್ತರಿಸುತ್ತಾಳೆ ಅಂಜಲಿ. ಅಂಜಲಿಗೆ ಹಿಂದೆ ಆದ ಕಹಿ ಘಟನೆಯನ್ನು ಈ ಕ್ಷಣ ಅದರ ಬಗ್ಗೆ ಮಾತನಾಡಲು ಇಷ್ಟವಾಗಲಿಲ್ಲ. ನಾನು ತಾಯಿಯಾಗಿದ್ದ ವಿಷಯವನ್ನು ಅವನಿಂದ ಮುಚ್ಚಿಟ್ಟಿದ್ದೆ ಎಂದು ಈಗ ಅವನಿಗೆ ತಿಳಿಸಿದರೆ ಬೇಜಾರಾಗುತ್ತದೆ ಅವರಿಗೆ ಎಂದು ತಿಳಿದು ವಿಷಯವನ್ನು ಬೇರೆ ಕಡೆಗೆ ತಿರುಗಿಸಲು ಅವನ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ಇದರ ಬಗ್ಗೆ ಆಮೇಲೆ ಮಾತನಾಡುತ್ತೇನೆ, ಈಗ ಬನ್ನಿ ಕೇಕ್ ಕಟ್ ಮಾಡಿ ಎಂದು ಹೇಳಿ ಅವನನ್ನು ಕೇಕಿದ್ದ ಜಾಗದ ಕಡೆಗೆ ಕರೆದುಕೊಂಡು ಹೋಗುತ್ತಾಳೆ ಅಂಜಲಿ.
ಅವನನ್ನು ಕೇಕ್ ಮುಂದೆ ನಿಲ್ಲಿಸಿ ಕಟ್ ಮಾಡಲು ಹೇಳುತ್ತಾಳೆ. ಆದರೆ ಸಿದ್ಧಾರ್ಥ್ ಕೇಕ್ ಮುಂದೆ ಅಂಜಲಿಯನ್ನು ನಿಲ್ಲಿಸಿ ಕೇಕನ್ನು ಅವಳ ಮುಖಾಂತರ ಕಟ್ ಮಾಡಿಸಿ ಅದನ್ನು ಅಂಜಲಿಗೆ ತಿನ್ನಿಸುತ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತದೆ.